ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? Welcome to my YouTube channel. ಸ್ನೇಹಿತರೆ, ಇವತ್ತು ನಿಮಗೊಂದು ಟಿಪ್ಸ್ ಕೊಡೋಣ ಅಂತ ಬಂದಿದ್ದೀನಿ. ಯಾಕೆ ಅಂದರೆ ನಾನು ಇದನ್ನ ತುಂಬ ದಿವಸದಿಂದ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಏನಪ್ಪ ಅಂದರೆ, ನಾವು ತಲೆಗೆ ತುಂಬ ಏನೇನೋ ಹೇರ್ ಆಯಿಲ್ಸು ಮತ್ತು ಏನೇನೋ ಬೇರೆ ಬೇರೆ ಒಂದು ಪ್ರಾಡಕ್ಟ್ಸನ್ನು ತುಂಬ ಬಳಸ್ತೀವಿ. ಎಲ್ಲಾದರೂ ಅಷ್ಟೇ, ಏನು ಸಿಗುತ್ತೆ ಅದನ್ನೇ ಸರ್ಚ್ ಮಾಡ್ತಾಯಿರ್ತೀವಿ ನಾವು. ಮತ್ತೆ ಯಾವ ಥರ ಸಿಗುತ್ತೆ, ಮತ್ತೆ ಯಾವ ಥರ ಸಿಗುತ್ತೆ, ಇದನ್ನ ಹಚ್ಚಿದ್ರೆ ಹೆಂಗಿರುತ್ತೆ ಅಂತ ಹೇಳಿ. ನಾನು ನೋಡ್ರಿ ತಲೆ ಸ್ನಾನ ಮಾಡಿದ್ದೆ. ನಾನು ಏನು ಹೇಳ್ತೀನಿ ಅಂದರೆ, ಕೊಬ್ಬರಿ ಎಣ್ಣೆ ತುಂಬ ಒಳ್ಳೆಯದು ತಲೆಗೆ ಹಚ್ಕೊಳಕ್ಕೆ. ಆದರೆ ನಿಜವಾಗ್ಲೂ ತುಂಬ ಜನ ಏನು ಮಾಡ್ತಾರೆ ಅಂದರೆ, ಎಣ್ಣೆ ಹಚ್ಕೊಳಲ್ಲ ತಲೆಗೆ. ಎಣ್ಣೆ ಚೆನ್ನಾಗಿರಬೇಕು ಕೂದಲಿಗೆ, ತುಂಬ ತಂಪಾಗಿರುತ್ತೆ, ನಮ್ಮ ಬಾಡಿ ತಂಪಾಗಿರುತ್ತೆ, ಮತ್ತು ಡ್ಯಾಂಡ್ರಫ್ ಆಗೋದಿಲ್ಲ. ತುಂಬ ಜನ dandrf ಆಗಲಿಕ್ಕೆ ಮೇಯ್ನ್ ಕಾರಣ ಏನಪ್ಪ ಅಂದರೆ, ಕೊಬ್ಬರಿ ಎಣ್ಣೆ ಚೆನ್ನಾಗಿ ತಲೆಗೆ ಹಾಕೋದಿಲ್ಲ ಅವರು. ಹಾಗಾಗಿ ಮತ್ತು ಕೂದಲು ಸಮಸ್ಯೆಗಳು ಅನೇಕ. ಆಮೇಲೆ ಶ ಒಂದು ಸಿಲ್ಕಿಯಾಗಿರುತ್ತೆ ಕೂದಲು ಯಾವಾಗಲೂ. ತುಂಬ ಒಂದು ಆಗ ಹೇರ್ ಸ್ಟೈಲ್, ನೀವು ಯಾವ ಹೇರ್ ಸ್ಟೈಲ್ ಮಾಡಿಕೊಂಡ್ರೂ ಒಂದು ಸ್ಟಿಫ್ನೆಸ್ ಇರುತ್ತೆ ಕೂದಲಲ್ಲಿ. ಎಣ್ಣೆ ಚೆನ್ನಾಗಿ ಹಚ್ಕೋಬೇಕು ಸ್ನೇಹಿತರೆ. ಆದರೂ ಅದನ್ನ ಬೇಗ ತಲೆ ತೊಳ್ಕೊಂಬಿಡ್ತಾರೆ. ಕೆಲವರು ಎಲ್ಲರೂ ಹೊರಗೆ ಹೋಗೋದಿದ್ರೆ ಎಣ್ಣೆ ಹಚ್ಕೊಂಡು ಹೋಗೋಕೆ ಇಷ್ಟಪಡಲ್ಲ. ಆದರೆ ನಿಮ್ಮ ಇಷ್ಟ ಅದು. ನೀವೇನು ಮಾಡಿ ಅಂದರೆ ಚೆನ್ನಾಗಿ ಎಣ್ಣೆ ಹಚ್ಕೊಳ್ಳಿ ಫಸ್ಟು ಚೆನ್ನಾಗಿ. ನಾನಿವಾಗ ಎಣ್ಣೆ ಹಚ್ಕೊಳಕ್ಕೆ ರೆಡಿ ಮಾಡ್ಕೊತಾ ಇದ್ದೆ. ಹಾಗಾಗಿ ನಿಮಗೆ ಇದೊಂದು ಲಾಗ್ ಆಗುತ್ತೆ ಅಂತ ಹೇಳಿ ನಿಮಗೆ ನಾನು ಒಂದು ಸಣ್ಣ ಒಂದು ವಿಡಿಯೋ ಆಗುತ್ತೆ ಅಂತ ಹೇಳಿ ನಿಮಗೆ ನಾನು ಇದನ್ನ ಶೇರ್ ಮಾಡ್ಕೊತಾ ಇದ್ದೀನಿ ಇವತ್ತು. ಹೇರ್ ಹೇರ್ ಆಯಿಲು ಯಾವುದು ನೀವು ತಗೊತೀರಾ ನಿಮ್ಮ ಇಷ್ಟ, ಆದರೆ ಎಣ್ಣೆ ಇರಬೇಕು ಕೂದಲಲ್ಲಿ. ತುಂಬ ಜನ ಎಣ್ಣೆ ಹಚ್ಕೊಳಲ್ಲ ಚೆನ್ನಾಗಿ, ಒಂದು ಡ್ರೈನೆಸ್ ಇರುತ್ತೆ ನಿಮಗೆ, ತುಂಬ ಕಣ್ಣು ಉರಿ ಬರುತ್ತೆ, ತುಂಬ ಹೀಟ್ ಹೀಟ್ ಆಗುತ್ತೆ ಬಾಡಿ ಎಲ್ಲ ನಮಗೆ. ಈಗ ನಾವು ಚೆನ್ನಾಗಿ ಅದನ್ನ ಹಚ್ಕೊಳಲ್ಲಲ್ವ, ಹಂಗಾಗಿ ಕೂದಲು ಬೇಗ ಉದುರುತ್ತಾ ಇರುತ್ತೆ. ಕೂದಲು ಜಾಸ್ತಿ ಉದುರೋ ಕಾರಣನೇ ಅದು ಮೇಯ್ನು, ಎಣ್ಣೆ ಇರಲ್ಲ ಬಾಡಿಯಲ್ಲಿ, ದೇಹದಲ್ಲಿ ಇರಬೇಕು, ಆಯಿಲ್ ಅಂಶ ಇರಬೇಕು ನಮಗೆ. ನಾನು ಬೇರೆ ಇಲ್ಲಿ ಯಾವುದನ್ನು ನಿಮಗೆ ಸಜೆಸ್ಟ್ ಮಾಡೋದಿಲ್ಲ, ಆ ಕಂಪ್ನಿ ತೊಗೊಳ್ಳಿ, ಈ ಕಂಪ್ನಿ ತೊಗೊಳ್ಳಿ, ಮತ್ತೊಂದು ತೊಗೊಳ್ಳಿ ಅಂತ. ಒಳ್ಳೆ ರೀತಿಯ ಒಂದು ಹೇರ್ ಆಯಿಲ್, ಕೊಬ್ಬರಿ ಎಣ್ಣೆ, ಪ್ಯೂರ್ ಕೊಬ್ಬರಿ ಎಣ್ಣೆ ಏನು ಬರುತ್ತೆ ನಮಗೆ ಅಂಗಡಿಯಲ್ಲಿ ಸಿಗುತ್ತೆ. ಒಳ್ಳೆ ಎಣ್ಣೆ ತೊಗೊಂಡು ಚೆನ್ನಾಗಿ ಈ ಥರ ಕೂದಲನ್ನು ಚೆನ್ನಾಗಿ ಈ ಥರ ನಾವು ಭಾಗ ಈ ಥರ ಮಾಡ್ಕೋಬೇಕು. ಈ ಥರ ಮಾಡ್ಕೊಂಡು ಚೆನ್ನಾಗಿ ಅದನ್ನ ಮಸಾಜ್ ಮಾಡ್ಕೋಬೇಕು ಸ್ನೇಹಿತರೆ. ಕೂದಲು ಚೆನ್ನಾಗಿರಬೇಕು ನಮಗೆ, ಕಣ್ಣು ಉರಿ ಬರಲ್ಲ.
ಒಳ್ಳೆಯದು ನಮಗೆ. ಮತ್ತು ತುಂಬ ಜನ ಇವಾಗ ಎಣ್ಣೆ ಕಡಿಮೆ ಮಾಡಿಬಿಟ್ಟಿದ್ದಾರೆ, ಆಯಿಲ್ ಹಚ್ಕೊಳ್ಳೋದೇ ಇಲ್ಲ. ಬರೀ ಅವರು ಯಾವಾಗಲೂ ಶಾಂಪು ಹಚ್ಕೊಂಡು ಹೊರಗೇ ಹೋಗ್ತಾ ಇರ್ತಾರೆ. ಆದರೆ ನಾವು ಅಲ್ಲಿ ಹೋಗೋದಿದೆ ಇಲ್ಲಿ ಹೋಗೋದಿದೆ ಅಂತ ಹೇಳಿ ಎಣ್ಣೆನೇ ಹಚ್ಕೊಳೋದಿಲ್ಲ ಫ್ರೆಂಡ್ಸ್. ಹಂಗಾಗಿ ಚೆನ್ನಾಗಿ ಎಣ್ಣೆ ಹಚ್ಕೊಂಡ್ರೆ ತಲೆ ಕೂದಲಲ್ಲಿ ಕೂದಲು ಪ್ರಾಬ್ಲಮ್ಸು ಉದುರೋದು ಇಲ್ಲ. ಕೂದಲು ಯಾರಿಗೆ ಜಾಸ್ತಿ ಉದುರುತ್ತೆ ಅವರೆಲ್ಲ ಹೇರ್ ಆಯಿಲನ್ನು ಜಾಸ್ತಿ ಹಚ್ಕೊಳ್ಳಿ ಅಂತ ಹೇಳ್ತೀನಿ. ವಾರಕ್ಕೊಂದು ಮೂರು ಸಲನಾದರೂ ಆದಷ್ಟು ಚೆನ್ನಾಗಿ ಮಸಾಜನ್ನು, ಡ್ಯಾಂಡ್ರಫ್ ಯಾರಿಗಿದೆ ಅವರು ಸಹ ಚೆನ್ನಾಗಿ ಈ ಥರ ಕ್ಲೀನಾಗಿ ಎಣ್ಣೆನ ಎಲ್ಲ ಭಾಗಕ್ಕೂ ಹಚ್ಕೊಂಡು ಚೆನ್ನಾಗಿ ಈ ಥರ ಮಸಾಜ್ ಮಾಡಬೇಕು ಫ್ರೆಂಡ್ಸ್. ಈ ಥರ ತುಂಬ ಜೋರಾಗಲ್ಲ, ತುಂಬ ರಫಾಗಿ ಕೂದಲನ್ನ ಹಾಳು ಮಾಡಬಾರ್ದು, ಕೂದಲು ಎಳಿಬಾರ್ದು. ನಾನು ಹಂಗಾಗಿ ನಿಮಗಿವತ್ತು ಒಂದು ವಿಡಿಯೋ ಆಗುತ್ತಲ್ವ, ಹಂಗಾಗಿ ತೋರಿಸ್ತಾ ಇದ್ದೀನಿ ಅಷ್ಟೇ. ತುಂಬ ಜನ ಹಚ್ಕೊಳಲ್ಲ, ಎಣ್ಣೆ ಹಚ್ಕೊಳಲ್ಲ ಫ್ರೆಂಡ್ಸ್. ಹಂಗಾಗಿ ನಾನು ಈ ಕಡೆ ಇವತ್ತು ಆಯಿಲ್ ಹಚ್ಕೊತಾ ಇದ್ದೀನಿ ನಾನು. ಆದರೆ ನಾನು ತಲೆ ಸ್ನಾನ ಮಾಡಲ್ಲ ಸ್ನೇಹಿತರೆ, ನನ್ನ ತಲೆಯಲ್ಲಿ ಎಣ್ಣೆ ಇರಬೇಕು ನನಗೆ. ನಾನು ಒಂದು ಎರಡರಿಂದ ಮೂರು ದಿವಸ ನಾಲ್ಕು ದಿವಸ ಅಂತೂ ಎಣ್ಣೆ ಇಟ್ಕೊತೀನಿ ನನ್ನ ತಲೆಯಲ್ಲಿ. ಮತ್ತು ನಾನು ಯಾವ ಊರಿಗೆ ಹೋದ್ರೂ ನಾನು ಹಿಂಗೆ ಬಚ್ಕೊಂಡು ಎಣ್ಣೆ ಜಡೆ ಹಾಕ್ಕೊಂಡು ಕ್ಲೀನಾಗಿ ತಲೆ ಬಚ್ಕೊಂಡು ಜಡೆ ಹಾಕ್ಕೊಂಡು ಹೋಗ್ತೀನಿ. ನಾನು ತಲೆ ತೊಳ್ಕೊಳ್ಳಲ್ಲ, ಬೇಗ ತಲೆ ತೊಳ್ಕೊಳ್ಳಲ್ಲ ನಾನು. ಒಂದು ಎರಡು ಮೂರು ದಿವಸ ಅಂತೂ ನನಗೆ ಮೂರು ನಾಲ್ಕು ದಿವಸ ಇರುತ್ತೆ ನನ್ನ ತಲೆಯಲ್ಲಿ ಎಣ್ಣೆ. ಹಂಗಾಗಿ ನಾನು ಆಯಿಲ್ ಹಚ್ಕೊಂಡ್ರೆ ಚೆನ್ನಾಗಿ ಅದನ್ನ ತಲೆಯಲ್ಲಿ ಇಟ್ಕೊತೀನಿ. ನೈಟ್ ಹಚ್ಕೊತೀರಲ್ವಾ, ಕೆಲವರು ಟೂ ಅವರ್ಸು ಒನ್ ಅವರ್ಗೆಲ್ಲ ಹಚ್ಕೊಂಡು ತಲೆ ಸ್ನಾನ ಮಾಡಿಬಿಡ್ತಾರೆ. ಮಾಡಬಾರ್ದು ಆ ಥರ. ನೈಟ್ ಒಂದು ಒಂದು ಸಿಕ್ಸ್ ಸಿಕ್ಸ್ ಅವರ್ಸ್ ಅಂತೂ ತಲೆಯಲ್ಲಿ ಎಣ್ಣೆ ಇರಬೇಕು. ನೀವೆಲ್ಲರೂ ಹೋಗ್ಬೇಕಪ್ಪ, ನಾವು ತಲೆ ತೊಕ್ಕೋಬೇಕು ಅಂತ ಹೇಳಿದಾಗ ಅಟ್ಲೀಸ್ಟು ನಿಮಗೆ ಒಂದು ಒಂದು ಸಿಕ್ಸ್ ಅವರ್ಸ್ ಅಂತೂ ತಲೆಯಲ್ಲಿರಲಿ. ಇಲ್ಲ ನೈಟು ಹಚ್ಕೊತೀರಾ, ನೈಟೆಲ್ಲ ಹಚ್ಕೊಂಡು ಕೂದಲು ಈ ಥರ ಬುಡಕ್ಕೆಲ್ಲ ಈ ಥರ ಕ್ಲೀನಾಗಿ ಹಚ್ಕೊಂಡು ಮಸಾಜ್ ಕೊಡೋದಕ್ಕೆ ಚೆನ್ನಾಗಿ ಈ ಥರ ಉಜ್ಕೊಳ್ಳಿ. ಚೆನ್ನಾಗಿ ಸ್ಮೂತಾಗಿ ಈ ಥರ, ತುಂಬ ರಫ್ ಆಗಬೇಡ, ಈ ಥರ ಸ್ಮೂತಾಗಿ ನಾವು ನೀಟಾಗಿ ಹಚ್ಕೊಂಡು ಕ್ಲೀನಾಗಿ ಅದನ್ನ ತಲೆ ಒಳಗಿರಲಿ, ಕೂದಲಿಗೆಲ್ಲ ಬರಲಿ. ಅದು ಬೇಗ ತಲೆ ತೊಳ್ಕೊಂಬಿಟ್ರೆ ಕೂದಲೊಳಗೆ ಆಯಿಲ್ ಇರೋದಿಲ್ಲ. ಹಂಗಾಗಿ ನಾನು ನಿಮಗೆ ಒಂದು ವಿಡಿಯೋ ಮಾಡಿದೆ ಸ್ನೇಹಿತರೆ. ನೀವು ಯಾವ್ದು ಎಣ್ಣೆ ಹಚ್ಕೊತೀರೋ ಅದು ಹಚ್ಕೊಳ್ಳಿ, ಆದರೆ ಇರಲಿ ತಲೆಯಲ್ಲಿ ಎಣ್ಣೆ ಇರಬೇಕು. ಬೇಗ ತಲೆ ಸ್ನಾನ ಮಾಡಬೇಡಿ. ಒಂದು ನೈಟ್ ಆದರೂ ಇಟ್ಕೊಳ್ಳಿ, ಒಂದು ನೈಟ್ ಹಚ್ಕೊಂಡು ಬೆಳಿಗ್ಗೆ ನೀವೆಲ್ಲರೂ ಹೋಗೋದಿದ್ರೆ ನೈಟ್ ಹಚ್ಕೊಳ್ಳಿ. ನೈಟ್ ಹಚ್ಕೊಂಡ್ಬಿಟ್ಟು ಆಮೇಲೆ ಬೆಳಿಗ್ಗೆ ನೀವು ಹೋಗೋದಿದ್ರೆ ಒಂದು ಸ್ವಲ್ಪ ಉಗುರು ಬೆಚ್ಚಗಿರೋ ನೀರಲ್ಲಿ ತಲೆ ಸ್ನಾನ ಮಾಡಿ. ಆಮೇಲೆ ಇನ್ನೊಂದು ಜಾಸ್ತಿ ಬಿಸಿನೀರಲ್ಲಿ ತಲೆ ತಕ್ಕೊಂಡ್ರೂ ಸಹ ನಮಗೆ ಒಂದು ಕೂದಲು ಉದುರುತ್ತೆ. ತಣ್ಣೀರಲ್ಲಿ ಅಂದರೆ ಸ್ವಲ್ಪ ಬೆಚ್ಚಗಿರ್ಬೇಕು, ತುಂಬ ಬಿಸಿ ನೀರು ಒಳ್ಳೆಯದಲ್ಲ, ನಮ್ಮ ಸ್ಕಿನ್ನಿಗೂ ಒಳ್ಳೆಯದಲ್ಲ. ತುಂಬ ಜನ ತುಂಬ ಹೊಗೆ ಹೊಗೆ ಆಡ್ತಾ ಇರುತ್ತೆ, ಅಷ್ಟೆಲ್ಲ ಬಿಸಿನೀರು ತೊಳ್ಕೊತಾರೆ. ಅಷ್ಟು ಬಿಸಿನೀರಿನ ಅವಶ್ಯಕತೆ ಇಲ್ಲ, ಸ್ವಲ್ಪ ಉಗುರು ಬೆಚ್ಚಗಿದ್ರೆ ಸಾಕಾಗುತ್ತೆ ನಮಗೆ ಕೂದಲು. ಅದೇ ನಾನು ನಾನು ಯೂಸ್ ಮಾಡೋದನ್ನು ನಿಮಗೆ ನಾನು ಶೇರ್ ಮಾಡಿಕೊಂಡೆ. ನಾನು ಯಾವುದೇ ವಿಡಿಯೋ ಯಾವುದೇ ಹೇರ್ ಆಯಿಲನ್ನು ಖಂಡಿತ ಪ್ರಮೋಟ್ ಮಾಡಲ್ಲ ನಾನು. ನ್ಯಾಚುರಲಾಗಿ ನಮಗೆ ಮನೇಲೇ ಕೊಬ್ಬರಿ ಎಣ್ಣೆ ಯಾವಾಗಲೂ ನಾವು ಸಣ್ಣ ಮಕ್ಕಳಿದ್ದಾಗಿಂದನೂ ಎಲ್ಲರಿಗೂ ಕೊಬ್ಬರಿ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸ್ತಾ ಇದ್ರಲ್ವ, ಅಂದರೆ ಏನು ಅದರಲ್ಲಿರೋ ಅಂಥ ಮಹತ್ವ ಬೇರೆದ್ರಲ್ಲಿ ಇಲ್ಲ ಅಂತ ನನ್ನ ಭಾವನೆ. ಯಾಕಂದ್ರೆ ನಮ್ಮ ಹಿರಿಯರು ಮಾ ತುಂಬ ದಿವಸದಿಂದ ನಮಗೆ ಅದನ್ನೇ ಮಾಡ್ತಾ ಇದ್ದಿದ್ದು. ಕೆಲವರು ವಯಸ್ಸಾದವ್ರು ನೋಡ್ರಿ, ಅವರು ಕೂದಲು ಎಷ್ಟು ಚೆನ್ನಾಗಿರುತ್ತೆ ಅವ್ರದ್ದು, ಯಾಕೆಂದರೆ ಅವ್ರು ಎಣ್ಣೆ ತುಂಬ ಚೆನ್ನಾಗಿ ಹಚ್ಕೊತಾ ಇರ್ತಾರೆ, ತುಂಬ ಚೆನ್ನಾಗಿ ಅವರು ಯಾವಾಗಲೂ ಅದನ್ನ ನಡೆಸ್ಕೊಂಬಂದಿರ್ತಾರೆ. ಅದರ ತಲೆಯಲ್ಲಿ ಅವ್ರಿಗೆ ಆಯಿಲ್ ಅಂಶ ಇರಬೇಕು ದೇಹದಲ್ಲಿ, ನಮ್ಮ ಬಾಡಿಯಲ್ಲೂ ಸಹ ಅದು ನಮಗೆ ಕೆಲಸ ಮಾಡುತ್ತೆ. ನಾವು ಕಣ್ಣು ಬೇಗ ಉರಿ ಬರೋದು, ಕೈಕಾಲೆಲ್ಲ ಉರಿ ಬರುತ್ತೆ, ಕಣ್ಣು ಉರಿ ಬರುತ್ತೆ, ಆಮೇಲೆ ತುಂಬ ಕೂದಲು ಉದುರುತ್ತೆ. ಏನಪ್ಪ ಅದಕ್ಕೆ ಮೇಯ್ನ್ ಕಾರಣ ಏನಂದರೆ ನಾವು ಚೆನ್ನಾಗಿ ಆಯಿಲನ್ನು ಕೊಡೋದಿಲ್ಲ ತಲೆಗೆ. ಆಮೇಲೆ ಅಭ್ಯಂಗ ಸ್ನಾನ ಅಂತ ಹೇಳಿ ನಮ್ಮ ಹಿರಿಯವರೆಲ್ಲ ಮಾಡೋರು ಅವಾಗ ಹಬ್ಬಗಳಲ್ಲೆಲ್ಲ ಎಣ್ಣೆ ಸ್ನಾನ ಮಾಡ್ತಾಯಿದ್ರು. ಯಾಕೆಂದರೆ ಬಾಡಿಗೆ ಸ್ಕಿನ್ನಿಗೆ ಆಯಿಲ್ ಬೇಕು, ಒಳ್ಳೆ ಪ್ಯೂರ್ ಆಯಿಲ್ ಅಂದರೆ ಕೊಕೊನಟ್ ಆಯಿಲ್, ಕೊಬ್ಬರಿ ಎಣ್ಣೆ ನಮ್ಮ ಮನೆಯಲ್ಲೇ ನಾವು ಯಾವಾಗಲೂ ಅದನ್ನ ಹಚ್ಕೊತ ಬಂದಿದ್ದೀವಿ. ಈಗ ಅಡ್ಡಿ ಅಡುಗೆ ಒಳಗಾದರೂ ಸಹ ಗಾಣದ ಎಣ್ಣೆ ಯೂಸ್ ಮಾಡ್ತಾರೆ, ಶೇಂಗಾ ಎಣ್ಣೆ, ಆಮೇಲೆ ಎಳ್ಳೆಣ್ಣೆ ಆಗಿರ್ಬೋದು, ಆಮೇಲೆ ಕಡಲೆ, ಇನ್ನೊಂದು ಬೇರೆ ಸೂರ್ಯಕಾಂತಿ ಎಣ್ಣೆ, ಅಂದರೆ ಗಾಣದ ಎಣ್ಣೆ ನಾನು ಹೇಳ್ತಾರೆ. ರಿಫೈನ್ಡ್ ಆಯಿಲ್ ಖಂಡಿತ ನಾನು ಹೇಳೋದಿಲ್ಲ ಸ್ನೇಹಿತರೆ. ನೀವು ತಲೆಗಾದರೂ ಅಷ್ಟೇ ಚೆನ್ನಾಗಿ ಎಣ್ಣೆ ಹಚ್ಕೊಳ್ಳಿ ಅಂತ ಹೇಳ್ತೀನಿ. ಪ್ಯೂರ್ ಎಣ್ಣೆನ ನೀವು ಆದಷ್ಟು ಹಚ್ಕೋಬೇಕು, ತುಂಬ ಒಳ್ಳೆಯದು. ಆದರೆ ತುಂಬ ಜನ ಮಾಡೋ ಮೇಯ್ನ್ ಮಿಸ್ಟೇಕು ಕೂದಲು ಉದುರೋಕ್ಕೆ ಕಾರಣನೇ ಅವರು ಎಣ್ಣೆ ಹಚ್ಕೊಳ್ಳೋದೇ ಇಲ್ಲ ಮೇಯ್ನ್. ಹಾಗಾಗಿ ಕೂದಲು ತುಂಬ ಹೊರಗೆ ಉದುರ್ತಾ ಇರುತ್ತೆ, ಮತ್ತು dandrf ಕೂಡ ಆಗಲಿಕ್ಕೆ ಅದೇ ಮೇಯ್ನ್ ಕಾರಣ ಅಲ್ವಾ. ಹಾಗಾಗಿ ನಾನು ನಿಮಗೆ ಒಂದು ವಿಡಿಯೋನ ಶೇರ್ ಮಾಡಿದ್ದೀನಿ. ಆ ವಿಡಿಯೋ ಇಷ್ಟವಾದರೆ ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಲೈಕ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.